ಸಾಂಸ್ಕೃತಿಕ ನಗರಿ ಮೈಸೂರಿನಲ್ಲಿ ಹಿರಿಯ ನಾಗರಿಕರಿಗೆ ಅಂಚೆ ಇಲಾಖೆ ಸಿಬ್ಬಂದಿ ಮನೆ ಮನೆಗೆ ತೆರಳಿ ಡಿಜಿಟಲ್ ಜೀವಮಾನದ ಪ್ರಮಾಣ ಪತ್ರ ನೀಡುವ ಕಾರ್ಯವನ್ನು ನಿನ್ನೆಯಿಂದ ಆರಂಭಿಸಿದ್ದಾರೆ. ನಗರದ ವಿವಿಪುರಂ ಬಡಾವಣೆಯ 86 ವರ್ಷದ ಪ್ರಮೀಳಾ ಎಂಬ ಹಿರಿಯ ನಾಗರಿಕರ ಮನೆಗೆ ಅಂಚೆ ಕಚೇರಿ ಅಧಿಕಾರಿ ಹಾಗೂ ಸಿಬ್ಬಂದಿ ತೆರಳಿ ಆಪ್ ಮೂಲಕ ಕೇವಲ 2 ನಿಮಿಷದಲ್ಲಿ ಡಿಜಿಟಲ್ ಜೀವಮಾನ ಪತ್ರ ವಿತರಣೆ ಮಾಡಿದರು.
ಹಾಂ, ಇಡಿ ಇಡಿ, ಪರವಾಗಿಲ್ಲ, ಸುಮ್ಮನೆ ಇಡಿ.
ದೂರದರ್ಶನದೊಂದಿಗೆ ಫಲಾನುಭವಿ ಪ್ರಮೀಳಾ ಅವರ ಸಹೋದರ ಸಾಯಿನಾಥ್, ಈ ಮೊದಲು ಜೀವಿತಾವಧಿ ಪ್ರಮಾಣ ಪತ್ರ ಪಡೆಯಲು ಅಂಚೆ ಕಚೇರಿಗೆ ಅಲೆದಾಡಬೇಕಿತ್ತು. ಈಗ ಅಂಚೆ ಇಲಾಖೆಯವರು ಮನೆಗೆ ಬಂದು ನೀಡುತ್ತಿರುವುದರಿಂದ ಹಿರಿಯ ನಾಗರಿಕರಿಗೆ ವರದಾನವಾಗಿದೆ ಎಂದು ತಿಳಿಸಿದರು.
ಪ್ರಾಬ್ಲಮ್ ಆಗ್ತಾ ಇತ್ತು. ಈಗ ಮನೆಗೆ ಬಂದು ಸರ್ವಿಸ್ ಕೊಡ್ತಾ ಇರೋದು, ಎಸ್ಪೆಷಲಿ ಫಾರ್ ಏಜ್ಡ್, ಇದು ತುಂಬಾ ಒಳ್ಳೇದಾಗಿದೆ ಇದರಿಂದ.
ಪಿಂಚಣಿದಾರರ ಕಲ್ಯಾಣ ಇಲಾಖೆಯ ನಿರ್ದೇಶಕಿ ಎಬಿ ದಿವ್ಯಾ, ದೇಶಾದ್ಯಂತ ಕೇಂದ್ರ ಸರ್ಕಾರ ಡಿಜಿಟಲ್ ಪ್ರಮಾಣ ಪತ್ರದ ಬಗ್ಗೆ ಅಭಿಯಾನ ನಡೆಸುತ್ತಿದೆ. ಇದೀಗ 4.2 ತಂತ್ರಜ್ಞಾನದ ಮೂಲಕ ಫೇಸ್ ರೀಡಿಂಗ್ ಮುಖಾಂತರ ಪ್ರಮಾಣ ಪತ್ರ ನೀಡಲು ಮುಂದಾಗಿದೆ. ಇದರಿಂದ ಹಿರಿಯ ನಾಗರಿಕರಿಗೆ ತುಂಬಾ ಅನುಕೂಲವಾಗಿದೆ ಎಂದರು.
Even on her bed, she could get the DLC generated. So I would really like to appreciate the efforts of UIDAI Postal Department, IPPB, in this endeavor to make this initiative actually make it possible.
ಅಂಚೆ ಇಲಾಖೆ ಪೋಸ್ಟಲ್ ವಿಭಾಗದ ಹಿರಿಯ ವ್ಯವಸ್ಥಾಪಕ ಎಚ್ಎಲ್ ವಿನಯ್ ಕುಮಾರ್, ಪ್ರತಿ ವರ್ಷ ನಿವೃತ್ತ ನೌಕರರು ಅಂಚೆ ಕಚೇರಿಗೆ ಬಂದು ಜೀವಿತಾವಧಿಯ ಪ್ರಮಾಣ ಪತ್ರ ನೀಡಬೇಕಾಗಿತ್ತು.
ಡಿಜಿಟಲಿ
ಇದೀಗ ಈ ಯೋಜನೆಯನ್ನು ಕೇಂದ್ರ ಸರ್ಕಾರ ಸರಳೀಕರಣಗೊಳಿಸಿದೆ. ಅಂಚೆ ಸಿಬ್ಬಂದಿಯೇ ಅವರ ಮನೆಗಳಿಗೆ ತೆರಳಿ 70 ರೂಪಾಯಿ ಶುಲ್ಕ ಪಡೆದು ಪ್ರಮಾಣ ಪತ್ರ ನೀಡುತ್ತಿರುವುದರಿಂದ ಯೋಜನೆಗೆ ಉತ್ತಮ ಪ್ರತಿಕ್ರಿಯೆ ವ್ಯಕ್ತವಾಗುತ್ತಿದೆ ಎಂದು ಹೇಳಿದರು.
ಸಬ್ಮಿಟ್ ಮಾಡೋಕ್ಕಾಗಲ್ಲ. ಅವರಿಗೆ ಎಸ್ಪೆಷಲಿ ನಮ್ಮ ಇಂಡಿಯಾ ಪೋಸ್ಟ್ ಪೇಮೆಂಟ್ಸ್ ಬ್ಯಾಂಕ್ ವತಿಯಿಂದ ನಮ್ಮ ಪೋಸ್ಟ್ಮನ್ ಅಥವಾ ಗ್ರಾಮೀಣ ಡಾಕ್ ಸೇವಕರು ಅವರ ಮನೆಗಳಿಗೆ ಹೋಗಿ ಅವರು ಎಲ್ಲಿರ್ತಾರೆ ಅಲ್ಲೇನೆ ಲೈಫ್ ಸರ್ಟಿಫಿಕೇಟ್ನ ಸಬ್ಮಿಟ್ ಮಾಡುವಂಥ ವ್ಯವಸ್ಥೆಯನ್ನು ರೂಪಿಸಿದ್ದಾರೆ. ಎಲ್ಲರೂ ಈ ಸದುಪಯೋಗ ಪಡ್ಕೋಬೇಕು ಅಂತ ನಾನು ಈ ಮೂಲಕ ಕೇಳ್ಕೊಳ್ಳೋದಕ್ಕೆ ಬಯಸ್ತೇನೆ.